ನಮಸ್ಕಾರ ಸ್ನೇಹಿತರೆ, ನಾನು Jnana Sudha kannada ಚಾನಲ್ನ ಗೋಪಿನಾಥ್ ಇಂದಿನ ದಿವಸ ನಿಮ್ಮ ಮುಂದೆ ಇದ್ದೇನೆ. ನಮ್ಮ ಚಾನೆಲ್ನ ವತಿಯಿಂದ ಒಂದು ಚೊಚ್ಚಲ ಸಂಚಿಕೆಯನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ. ಆ ಚೊಚ್ಚಲ ಸಂಚಿಕೆ ಯಾವುದಂತಂದರೆ ಪಾಲ್ಕುರಿಕೆ ಸೋಮನಾಥ ಎಂಬ ಆಂಧ್ರದ ಕವಿಯನ್ನು ಕುರಿತು. ಪಾಲ್ಕುರಿಕೆ ಸೋಮನಾಥನು ದೂರದ ಆಂಧ್ರ ಪ್ರದೇಶದಿಂದ ಈ ಕರ್ನಾಟಕದ ಒಂದು ಮೂಲೆಯ ಮಾಗಡಿ ತಾಲೂಕಿನ ಕಲ್ಯದ ಬೆಟ್ಟಕ್ಕೆ ಬಂದು ಯಾತಕ್ಕಾಗಿ ಸಮಾಧಿಯಾದ ಎಂಬುದು ಒಂದು ರೋಚಕವಾದ ಸಂಗತಿಯಾಗಿದೆ. ಅಂತಹ ಸಂಗತಿಯನ್ನು ವಿವರವಾಗಿ ಸಂಪೂರ್ಣವಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಬೇಕು ಪ್ರಸ್ತುತಪಡಿಸಬೇಕೆಂದು ನಾನು ಯೋಚಿಸುತ್ತಿದ್ದೇನೆ. ಆ ಉದ್ದೇಶದಿಂದ ಈ ಸಂಚಿಕೆಯನ್ನು ಇಂದಿನ ದಿವಸ ನಿಮ್ಮ ಮುಂದೆ ಬಿಡುಗಡೆ ಮಾಡ್ತಾ ಇದ್ದೇನೆ. ದಯವಿಟ್ಟು ಈ ಪಾಲ್ಕುರಿಕೆ ಸೋಮನಾಥನ ಕುರಿತು ಎಲ್ಲ ವಿವರಗಳನ್ನು ತಿಳಿಬೇಕಾದರೆ ಈ ಸಂಚಿಕೆಯನ್ನು ಯಾವುದೇ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಅದರ ಮಾಹಿತಿಯನ್ನು ತೆಗೆದುಕೊಳ್ಳಬೇಕಾಗಿ ನಾನು ಕೇಳಿಕೊಳ್ಕೊಳ್ತಾ ಇದ್ದೇನೆ.
ಶಿವಗಂಗೆ ಹಾಗೂ ದಕ್ಷಿಣದಲ್ಲಿ ಸಾವನದುರ್ಗಗಳ ನಡುವೆ ಅರ್ಕಾವತಿ ಹಾಗೂ ಕಣ್ವಾ ನದಿಗಳು ಹರಿಯುತ್ತವೆ. ಕಲ್ಯ ಮಾಗಡಿಗೆ ಸೇರಿದ ಒಂದು ಪುಟ್ಟ ಗ್ರಾಮ. ಆದರೆ ತನ್ನಲ್ಲಿ ಒಂದು ಮಹತ್ವದ ಐತಿಹಾಸಿಕ, ಸಾಹಿತ್ಯಿಕ ಹಾಗೂ ಧಾರ್ಮಿಕ ಸಂಗತಿಗಳನ್ನು ಬಚ್ಚಿಟ್ಟುಕೊಂಡಿದೆ ಎಂದು. ಕಲ್ಯ ಮಾಗಡಿಯಿಂದ ಕುಣಿಗಲ್ಲಿಗೆ ಹೋಗುವ ರಸ್ತೆಯಲ್ಲಿ ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿದೆ. ಇದು ಒಂದು ಐತಿಹಾಸಿಕವಾದ ಸ್ಥಳವೆಂದು ಹೇಳಬಹುದು. ಮುಖ್ಯ ರಸ್ತೆಯಲ್ಲಿ ಕಲ್ಯಕ್ಕೆ ಹೋಗುವ ಹಾದಿಯಲ್ಲಿ ಒಂದು ಸುಂದರವಾದ ಕಮಾನು ನಿಮ್ಮನ್ನು ಎದುರುಗೊಳ್ಳುತ್ತದೆ. ಅದೇ ರಸ್ತೆಯಲ್ಲಿ ಮುಂದೆ ಸಾಗಿ ಬರುತ್ತದೆ. ಈ ಕೆರೆಯು ಅತ್ಯಂತ ಒಂದು ಸುಂದರವಾದ ಪ್ರಾಕೃತಿಕ ಪ್ರದೇಶದಲ್ಲಿ ಇದೆ. ಈ ಕೆರೆಯು ಸದ್ಯ ಕೃಷಿಗೆ ಮಾತ್ರ ಆಧಾರವಾಗಿ ತನ್ನ ಜಲಸಂಪತ್ತನ್ನು ನೀಡುತ್ತಿದೆ. ಕಲ್ಯದ ಕೆರೆಯಿಂದ ಸ್ವಲ್ಪ ಮುಂದೆ ಸಾಗಿ ಬಲಭಾಗಕ್ಕೆ ತಿರುಗಿದರೆ ಕಲ್ಯ ಗ್ರಾಮವಿದೆ. ಈ ಮೊದಲು ಕಲ್ಯ ಗ್ರಾಮಕ್ಕೆ ಇದ್ದ ಹೆಸರು ಕಲಾವತಿ ಪಟ್ಟಣ. ಬಹಳ ಹಿಂದೆ ಈ ಗ್ರಾಮದಲ್ಲಿ ನೃತ್ಯ, ನಾಟಕ, ಸಂಗೀತ ಮುಂತಾದ ಕಲಾ ಪ್ರಕಾರಗಳು ನಡೆಯುತ್ತಿದ್ದು ಜನಪ್ರಿಯವಾಗಿದ್ದವೆಂದು ಹೇಳಲಾಗುತ್ತದೆ. ಕಲ್ಯ ಗ್ರಾಮದಲ್ಲಿ ಈ ಮೊದಲು ಧರ್ಮ ಸಮನ್ವಯದ ಗುರುತಾಗಿ ಬೌದ್ಧ, ಜೈನ ಮತ್ತು ಶೈವ ಧರ್ಮಗಳು ಜನರಲ್ಲಿ ಆಚರಣೆಯಲ್ಲಿ ಇದ್ದಿತು. ಈ ಎಲ್ಲ ಧರ್ಮಗಳು ಮೊದಮೊದಲು ಧರ್ಮಸಹಿಷ್ಣುತೆಯಿಂದ ಕೂಡಿ ಜನರಲ್ಲಿ ಒಂದಾಗಿ ಬೆರೆತುಕೊಂಡಿತ್ತು.
ಮಗಧ ಸಾಮ್ರಾಜ್ಯವು ಬರಗಾಲಕ್ಕೆ ತುತ್ತಾದಾಗ ಚಂದ್ರಗುಪ್ತ ಮೌರ್ಯನು ತನ್ನ ಗುರುವಾದ ಭದ್ರಬಾಹುವಿನೊಂದಿಗೆ ದಕ್ಷಿಣಕ್ಕೆ ಬಂದು ಕೆಲವು ಕಾಲ ಮಾಗಡಿಯಲ್ಲಿದ್ದು ಆನಂತರ ಶ್ರವಣಬೆಳಗೊಳಕ್ಕೆ ಹೋದುದಾಗಿ ಹೇಳಲಾಗುತ್ತದೆ. ಈ ಕಾರಣದಿಂದಾಗಿ ಮಾಗಡಿಯು ಸ್ವಲ್ಪ ಮಟ್ಟಿಗೆ ಜೈನ ಧರ್ಮದ ಪ್ರಭಾವಕ್ಕೆ ಒಳಗಾಯಿತೆಂದು ಹೇಳಬಹುದು. ಕಲ್ಲಿಯವೂ ಸಹ ಜೈನ ಕೇಂದ್ರವಾಗಿ ಧಾರ್ಮಿಕ ಶ್ರೇಷ್ಠತೆಗಾಗಿ ಶೈವರೊಂದಿಗೆ ಆಗಾಗ್ಗೆ ಕಲಹಗಳು ನಡೆಯುತ್ತಿದ್ದವು. ಕ್ರಮೇಣ ಈ ಧರ್ಮಗಳ ನಡುವೆ ಒಳಜಗಳಗಳು ನಡೆದು ಅಶಾಂತಿಯು ಉಂಟಾಯಿತು. ಅದಕ್ಕೆ ಸಾಕ್ಷಿಯಾಗಿ ಈ ಕುಂಬಳಕಾಯಿ ಅಜ್ಜಿಯ ಅಂದರೆ ಕೂಷ್ಮಾಂಡ ದೇವಿಯ ಸ್ತಂಭವಿದೆ ನೋಡಿರಿ. ಕಲ್ಯ ಗ್ರಾಮಕ್ಕೆ ದೂರದ ಆಂಧ್ರದಿಂದ ಪಾಲ್ಕುರಿಕೆ ಸೋಮನಾಥ ಕವಿಯು ಬಂದ ಸಂಗತಿಯು ಅತ್ಯಂತ ರೋಚಕವಾಗಿದೆ. ಹಾಗೂ ಅಲ್ಲದೆ ಮಲ್ಲಿಕಾರ್ಜುನ ಪಂಡಿತಾರಾಧ್ಯರು ಸೋಮನಾಥನ ಕಾವ್ಯರಚನೆಗೆ ಸ್ಫೂರ್ತಿಯಾದರು.
ತಿಳುವಳಿಕೆಗೆ ಬದ್ಧವಾಗಿ.
ಅಂದಿನಿಂದ ಸೋಮನಾಥನ ಜೀವನವೇ ಕಾವ್ಯರಚನೆಗಾಗಿ ಬದಲಾಗಿ ಶಿವತತ್ವದಲ್ಲಿ ತೊಡಗಿಕೊಂಡನು. ಆತನ ಬದುಕು ಶೈವಧರ್ಮ ಪ್ರಚಾರಕ್ಕೂ ಕಾವ್ಯ ರಚನೆಗೂ ಮೀಸಲಾಯಿತು. ದೇಸಿ ಸಂಪ್ರದಾಯವನ್ನು ಅಳವಡಿಸಿಕೊಂಡು ಕಾವ್ಯರಚನೆಗೆ ತೊಡಗಿದ ಸೋಮನಾಥನು ತೆಲುಗು, ಕನ್ನಡ, ಸಂಸ್ಕೃತ ಭಾಷೆಗಳಲ್ಲಿ ಕಾವ್ಯರಚನೆಯನ್ನು ಮಾಡಿದನು. ಆಂಧ್ರದ ಶೈವ ಕವಿತ್ರಯರಲ್ಲಿ ಸೋಮನಾಥನು ಒಬ್ಬನಾಗಿದ್ದು, ಮಿಕ್ಕ ಇಬ್ಬರು ನನ್ನಯ್ಯ ಭಟ್ಟು ಮತ್ತು ಶ್ರೀನಾಥ ಕವಿ. ಈತನನ್ನು ತೆಲಂಗಾಣದ ರಾಷ್ಟ್ರಕವಿ ಎಂದೂ ಸಹ ಬಣ್ಣಿಸಲಾಗಿದೆ. ಸೋಮನಾಥನು ದೇಸಿ ಸಂಪ್ರದಾಯದಲ್ಲಿ ತೆಲುಗಿನಲ್ಲಿ ಕಾವ್ಯರಚನೆ ಮಾಡಿದ ಮೊದಲ ಕವಿಯೆಂದು ಪ್ರಸಿದ್ಧನಾಗಿದ್ದಾನೆ. ಸ್ನೇಹಿತರೆ, ಸೋಮನಾಥನು ಆಂಧ್ರದಲ್ಲಿ ಒಬ್ಬ ಕಟ್ಟಾ ಶೈವ ಮತಾವಲಂಬಿಯಾಗಿದ್ದನು. ಕನ್ನಡ ನಾಡಿನ ಬಾಗೇವಾಡಿಯಲ್ಲಿ ಜನಿಸಿದ ಭಕ್ತಿ ಭಂಡಾರಿ ಬಸವಣ್ಣನವರ ತೀವ್ರ ಅಭಿಮಾನಿಯಾಗಿದ್ದ ಸೋಮನಾಥನು ಅವರ ಜೀವನ ಶೈಲಿ ಪದ್ಧತಿಗಳನ್ನು ಚೆನ್ನಾಗಿ ತಿಳಿದುಕೊಂಡಿದ್ದನು. ಬಸವಣ್ಣನವರ ವೀರಶೈವ ಮತವನ್ನು ಅವಲಂಬಿಸಿದ್ದ ಸೋಮನಾಥನು ಆಂಧ್ರದಲ್ಲಿ ಶೈವಮತ ಪ್ರಚಾರಕ್ಕೆ ಹೆಚ್ಚು ಮತ ನೀಡಿದನು. ಫ್ರೆಂಡ್ಸ್, ಸೋಮನಾಥನು ಅಪಾರವಾಗಿ ತನ್ನ ಆಧ್ಯಾತ್ಮ ಗುರು ಎಂದು ತಿಳಿದದ್ದು ಕನ್ನಡ ನಾಡಿನ ಬಸವೇಶ್ವರರನ್ನು. ವೀರಶೈವ ಧರ್ಮದ ತತ್ವಗಳನ್ನು ಕರತಲಾಮಲಕ ಮಾಡಿಕೊಂಡ ಸೋಮನಾಥನು ತೆಲುಗಿನಲ್ಲಿ ಬಸವಪುರಾಣಮು ಎಂಬ ಕಾವ್ಯವನ್ನು ಬರೆದನು. ಇದನ್ನು ಅಪರೂಪವಾದ ದ್ವಿಪದ ಶೈಲಿಯಲ್ಲಿ ಬರೆಯಲಾಗಿದೆ. ಆತನ ಮೂವತ್ತು ರಚನೆಗಳಲ್ಲಿ ಬಸವಪುರಾಣಮು ಒಂದು ಶ್ರೇಷ್ಠ ಕೃತಿಯಾಗಿದೆ. ಇದು ಎಪ್ಪತ್ತೈದು ಶೈವರ ಚರಿತ್ರೆಯನ್ನು ಒಳಗೊಂಡಿದ್ದು, ಸೋಮನಾಥನು ಕನ್ನಡದಲ್ಲಿ ರಗಡಕಾವ್ಯಗಳನ್ನೂ ಸಹ ರಚಿಸಿದ್ದಾನೆ. ಈ ಕಾಲಘಟ್ಟದಿಂದಲೇ ಸೋಮನಾಥನ ಕನ್ನಡ ನಾಡಿನ ವಲಸೆಗೆ ನಾಂದಿಯಾಯಿತೆಂದು ಹೇಳಬಹುದು. ಸೋಮನಾಥನ ಶೈವ ಪ್ರಸಾರಗಳನ್ನು, ಸಿದ್ಧಾಂತಗಳನ್ನು, ತತ್ವಗಳನ್ನು ಆಂಧ್ರದ ಬಹುಪಾಲು ದೇವಾಲಯಗಳಲ್ಲಿ, ಸಾರ್ವಜನಿಕ ಸಮಾರಂಭಗಳಲ್ಲಿ, ವಿದ್ವಾಂಸರ ಸಮಾವೇಶಗಳಲ್ಲಿ ಹಾಡುವುದು, ಬೋಧಿಸುವುದು ಪ್ರತೀತಿಯಾಗಿ ಅಲ್ಲಿನ ಕಟ್ಟಾ ವೈದಿಕರಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ಆಗ ಅವರೆಲ್ಲರೂ ಒಗ್ಗಟ್ಟಾಗಿ ಕೂಡಿ ರಾಜ್ಯವಾಳುತ್ತಿದ್ದ ಕಾಕತೀಯ ವಂಶದ ಎರಡನೇ ಪ್ರತಾಪರುದ್ರ ಗಜಪತಿಗೆ ದೂರು ನೀಡಿದರು. ಇದನ್ನು ಸ್ವಯಂ ತಾನೇ ಪರೀಕ್ಷಿಸಬೇಕೆಂದು ಪ್ರತಾಪರುದ್ರ ಗಜಪತಿಯು ಶಿವಸ್ತುತಿಯು ನಡೆಯುತ್ತಿದ್ದ ಸ್ವಯಂಭೂನಾಥ ದೇವಾಲಯಕ್ಕೆ ಬಂದು ಸೋಮನಾಥನು ಬರೆದ ಬಸವಪುರಾಣము ಕಾವ್ಯವಾಚನದಲ್ಲಿ ತಲ್ಲೀನರಾಗಿದ್ದ ಭಕ್ತರನ್ನು ಕಂಡನು. ಇದೇನೆಂದು ಪ್ರಶ್ನಿಸಲು ಅಲ್ಲಿದ್ದ ವೈದಿಕರು ಇದೆಲ್ಲವೂ ಜನರನ್ನು ತನ್ನ ಬಸವ ತತ್ವದಿಂದ ಆಕರ್ಷಿಸಿ ಸೋಮಪತಿತಾನ ಅಂದರೆ ಪತನಗೊಂಡ ಸೋಮನಾಥನು ಮಾಡಿದ ದುಷ್ಕಾರ್ಯದ ಫಲವೆಂದು ಅಕಾರಣವಾಗಿ ಸೋಮನಾಥನ ಮೇಲೆ ಆಪಾದನೆ ಮಾಡಿದರು. ಇದನ್ನು ಕೇಳಿದ ಸೋಮನಾಥನು ಪಾಲ್ಕುರಿಕೆಯಿಂದ ಕಾಕತೀಯರ ರಾಜಧಾನಿಯಾದ ಓರಂಗಲ್ಲಿಗೆ ಬಂದು ರಾಜಸ್ಥಾನದಲ್ಲಿ ತನ್ನ ವಿರೋಧಿ ಬಣದೊಂದಿಗೆ ವಾದ ಪ್ರತಿವಾದ ಮಾಡಿ ಜಲಿ ಜಯಶಾಲಿಯಾದನು. ರಾಜ ಪ್ರತಾಪರುದ್ರ ಗಜಪತಿಯು ಶೈವಮತದ ತತ್ವಗಳಿಂದ ಪ್ರಭಾವಿತನಾಗಿ ಸೋಮನಾಥನನ್ನು ಎಲ್ಲ ರೀತಿಯಿಂದಲೂ ಆದರಿಸಿ ಗೌರವಿಸಿದನು. ಆದರೆ ಸೋಮನಾಥನಿಗೆ ನೆಮ್ಮದಿಯುಂಟಾಗಲಿಲ್ಲ. ಆ ವೇಳೆಗೆ ಆತನಲ್ಲಿ ಬಸವೇಶರ ಜನ್ಮಸ್ಥಳವಾದ ಕರ್ನಾಟಕವನ್ನು ದರ್ಶನ ಮಾಡಬೇಕೆಂಬ ತುಡಿತ ಉಂಟಾಗಿತ್ತು. ಅಲ್ಲದೆ ಅದೇ ಸಂದರ್ಭದಲ್ಲಿ ಕರ್ನಾಟಕದ ಮಾಗಡಿಯ ಕಲ್ಯ ಎಂಬ ಗ್ರಾಮದ ಶರಣೆಯಾಗಿದ್ದ ಚೆನ್ನವ್ವನ ಕೀರ್ತಿಯು ಅಖಂಡವಾಗಿ ಕನ್ನಡ ನಾಡನ್ನು ದಾಟಿ ಆಂಧ್ರ, ತಮಿಳುನಾಡುಗಳಲ್ಲಿ ಹರಡಿತ್ತು. ಸೋಮನಾಥನಿಗೂ ಸಹ ಆಂಧ್ರದಲ್ಲಿ ನೆಲೆಯಾಗಿದ್ದ ರಾಜಕೀಯದಿಂದ ಸಾಕಷ್ಟು ಬೇಸರವೂ ಭ್ರಮನಿರಸನವೂ ಉಂಟಾಗಿತ್ತು. ಒಂದು ಶುಭ ದಿನ ಆತನ ಪಯಣವು ಕರ್ನಾಟಕದ ದಿಕ್ಕಿನತ್ತ ಹೊರಟೇ ಬಿಟ್ಟಿತು. ಶರಣ ಚೆನ್ನವ್ವನನ್ನು ಕಂಡು ಶಿವತತ್ವಗಳನ್ನು ಚರ್ಚಿಸಬೇಕೆಂದು ಕರ್ನಾಟಕಕ್ಕೆ ಬಂದ ಸೋಮನಾಥನು ಬಸವೇಶ್ವರ ಕಾರ್ಯಕ್ಷೇತ್ರವಾದ ಕಲ್ಯಾಣ ಹಾಗೂ ಸಾಕಷ್ಟು ಶೈವಕ್ಷೇತ್ರಗಳನ್ನು ದರ್ಶನ ಮಾಡಿಕೊಂಡು ಕಡೆಗೆ ಶ್ರೀಶೈಲದಿಂದ ಎತ್ತಿನ ಗಾಡಿಯಲ್ಲಿ ಹೊರಟು ಶಿವಗಂಗೆಯ ಮೂಲಕ ಕಲ್ಯಕ್ಕೆ ಬಂದನು. ದೂರದ ಆಂಧ್ರದಿಂದ ಜ್ಞಾನದಾಹಿಯಾಗಿ ಬಂದ ಸೋಮನಾಥನಿಗೆ ಕಲ್ಯದಲ್ಲಿ ಶಿವಭಕ್ತರಿಂದ ಅದ್ಧೂರಿಯಾದ ಸ್ವಾಗತವು ದೊರೆಯಿತು.
ಸೋಮನಾಥನು ಶಿವಶರಣೆ ಚೆನ್ನವ್ವ ಮುಂತಾದ ಸ್ಥಳೀಯ ಶಿವಭಕ್ತರೊಂದಿಗೆ ಶಿವತತ್ವಗಳ ಚಿಂತನೆಯಲ್ಲಿ ಸಾಕಷ್ಟು ಸಮಯ ಕಳೆದು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಹಣ್ಣಾದನು. ಕಲ್ಯದ ಪ್ರಕೃತಿ ಸೌಂದರ್ಯ ಹಾಗೂ ಜನರ ವಿಶಾಲ ಮನೋಭಾವಕ್ಕೆ ಮನಸೋತು ತಲೆದೂಗಿದನು. ಗುಹಾಂತರ ದೇವಾಲಯವಾದ ಕಲ್ಲೇಶನ ಗುಡಿಯ ಸಮೀಪದ ಹಜಾರದಲ್ಲಿ ಅಧ್ಯಯನ, ಚಿಂತನೆ, ಕಾವ್ಯರಚನೆ ಮುಂತಾದವುಗಳಲ್ಲಿ ತೊಡಗಿಕೊಂಡು ಆಂಧ್ರವನ್ನು ಸಂಪೂರ್ಣವಾಗಿ ಮರೆತು ಹೋದನು. ತನ್ನ ಆಂಧ್ರದ ಬಂಧುಗಳು ಆಪ್ತೇಷ್ಟರು ಇನ್ನಿಲ್ಲವೆಂದು ಕರೆದರೂ ಪಾಲ್ಕುರ್ಕಿಗೆ ಹಿಂದಿರುಗದೆ ಶಿವತತ್ವ ಚಿಂತನೆಯಲ್ಲಿಯೇ ತನ್ಮಯನಾಗಿ ಕ್ರಿಸ್ತಶಕ ಸಾವಿರದ ಇನ್ನೂರ ನಲವತ್ತರಲ್ಲಿ ತನ್ನ ಎಂಬತ್ತರ ವಯಸ್ಸಿನಲ್ಲಿ ಶಿವಸಾಯುಜ್ಯವನ್ನು ಸೇರಿಕೊಂಡನು. ಆತನನ್ನು ಕಲ್ಯದ ಬೆಟ್ಟದ ಮೇಲೆಯೇ ಕಲ್ಲೇಶನ ಗುಡಿಯ ಸಮೀಪ ಸಮಾಧಿ ಮಾಡಲಾಯಿತು. ಇದೇ ನೋಡಿ ಆ ಮಹಾನ್ ಶಿವಭಕ್ತನ ಸಮಾಧಿ. ಆ ಸಮಾಧಿಯ ಮೇಲೆ ಒಂದು ಚಿಕ್ಕ ಕಲ್ಲು ಚಪ್ಪಡಿಯನ್ನು ಸಹ ಮುಚ್ಚಲಾಗಿದೆ. ಈ ಸಮಾಧಿಯ ಪಕ್ಕದಲ್ಲಿರುವ ಎರಡು ಶಾಸನ ಬಂಡೆಗಳು ಕಲ್ಯದ ಮಹತ್ವವನ್ನು ಸಾಯು ಸಾರುವುದನ್ನು.